ತರಕಾರಿಯಿಂದನೂ ಮಾಡ್ಬೋದು ಶಾವಿಗೆ ಉಪ್ಪಿಟ್ಟು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Very simple and very easy. Please like, share, comment, subscribe. Thanks for watching. ಸಾಸಿವೆ ಫಸ್ಟ್, ಜೀರಿಗೆ, ಈರುಳ್ಳಿ, ಹಸಿಕಾಯಿ, ಕ್ಯಾರೆಟ್, ಕ್ಯಾಪ್ಸಿಕಮ್, ಎಲೆಕೋಸು ಅಥವಾ ಕ್ಯಾಪ್ಸಿಕಮ್ ಅಂತಾರಲ್ಲ ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ಚೆನ್ನಾಗಿ ಬಾಡಿಸ್ಬೇಕು. ಚೂರು ಅಳ್ಳುಪ್ಪು, ನಂತರ ಟೊಮಾಟೊ ಸೊಪ್ಪು, ಟೊಮಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀಟಾಗಿ ಬಾಡಿಸ್ಬೇಕು ಇದನ್ನೆಲ್ಲ. ಹಿಂಗೆ ಬೆನ್ನಿಸ್ಬೇಕು ಇದನ್ನು. ಇದಿಷ್ಟು ನೆನೆಯೋವರೆಗೂ ಈ ಕಡೆ ಸ್ಟವ್ ಮೇಲೆ ಶಾವಿಗೆನ ನೀರಲ್ಲಿ ನೆನೆಸ್ಕೊಳೋಣ. ಸ್ವಲ್ಪ ನೀರಲ್ಲಿ, ಬಿಸಿನೀರಲ್ಲಿ ಹಾಕಿದರೆ ಸಾಕು. ಶಾವಿಗೆನ ಬಿಸಿನೀರಲ್ಲಿ ಇದೆಲ್ಲ ಈ ಕಡೆ ಬೆನೀತಿರುತ್ತೆ, ಈ ಕಡೆ ಬೇರೆ ಸ್ಟವ್ ಮೇಲೆ ಇಟ್ಕೊಳೋಣ. ಪಾತ್ರೆಯಲ್ಲಿ ನೀರು ಕಾಯಲಿಟ್ಟು ಶಾವಿಗೆ ಹಾಕಬೇಕು. ಶಾವಿಗೆ ಇರುತ್ತಲ್ಲ, ಶಾವಿಗೆ ಹಾಕಿ 2 ನಿಮಿಷದಲ್ಲಿ, ಬಿಸಿನೀರೆಲ್ಲ ಇದು 2 ನಿಮಿಷದಲ್ಲಿ ನೆಂದುಬಿಡುತ್ತೆ, ಬೆಂದಿರ್ತೈತಿ. 2ರಿಂದ 3 ನಿಮಿಷ ಅಂದರೆ ಸಾಕು, ಇಲ್ಲಾಂದರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಭಾಳ ಹೊತ್ತು ಬಿಟ್ಟರೆ ಮುದ್ದೆ ಆಗುತ್ತೆ. ಭಾಳ ಹೊತ್ತು ಬಿಡೋದೇನು ಬೇಡ, 2ರಿಂದ 3 ನಿಮಿಷ. ಯಾಕಂದರೆ ಆಲ್ರೆಡಿ ಬಿಸಿನೀರು ಇರೋದ್ರಿಂದ. 2ರಿಂದ 3 ನಿಮಿಷ ಆದ ಕೂಡಲೇ ಇದನ್ನು ಸೋಸ್ಬಿಡ್ಬೇಕು. ನೀರೆಲ್ಲ ಬೇರೆ ಮತ್ತು ಶಾವಿಗೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡಬೇಕು, ಇಲ್ಲಾಂದರೆ ಮುದ್ದೆ ಆಗಿಬಿಡುತ್ತೆ. 1 ನಿಮಿಷ ಆಗಿದೆ, ಇನ್ನೂ 1 ನಿಮಿಷ ಆದರೆ ಸಾಕು. ಗ್ಯಾಸ್ ಆಫ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತಾದರೆ 2 ನಿಮಿಷ ಆಗುತ್ತೆ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಇದು, ಯಾಕಂದರೆ ಬಿಸಿ ನೀರಲ್ಲಿ ಹಾಕಿರೋದ್ರಿಂದ ಬೆಂದಿರುತ್ತೆ. ನಾನು ಒಂದು ಚೆಕ್ ಮಾಡಬೇಕು, ಬೆಂದಿಲ್ಲ ಅಂದರೆ ಇನ್ನೂ 1 ನಿಮಿಷ ಬಿಟ್ಟರೆ ಏನು ತೊಂದರೆ ಇಲ್ಲ, ಅಡ್ಡಿ ಇಲ್ಲ. ಭಾಳ ಹೊತ್ತು ಬಿಟ್ಟರೆ ಮುದ್ದೆ ಆಗುತ್ತೆ.
ಶಾವಿಗೆ ಬೇಕಂದರೆ ಚೂರು ಅರಿಶಿನ ಹಾಕೋಬೋದು, ನಾನು ಅರಿಶಿನ ಹಾಕಿಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಉಂಡೆ ಆಗೋದು ಬೇಡ ಅಂಥೇಳಿ. ಎಲ್ಲ ಒಂದೇ ಸಲ ಹಾಕಿದರೆ ಬಿಡಿ ಬಿಡಿ ಆಗಲ್ಲ, ಹಾಗಾಗಿ ಬಿಡಿ ಬಿಡಿ ಆಗಲಿ ಅಂಥೇಳಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಬಿಸಿ ನೀರಿಂದ ತೆಗೆದು ಸ್ವಲ್ಪ ಆರಾಗಿಬಿಟ್ಟಿದ್ದೀನಿ, ಅದನ್ನೇ ಸ್ವಲ್ಪ ಸ್ವಲ್ಪ ತೆಗೆದು ತೆಗೆದು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಇದೇ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಬಿಡಿ ಬಿಡಿ ಆಗುತ್ತೆ, ಮುದ್ದೆ ಮುದ್ದೆ ಆಗಲ್ಲ. ಹಾಕಿರುವಂಥ ಶಾವಿಗೆ ಉಪ್ಪಿಟ್ಟು ರೆಡಿ. ಶಾವಿಗೆ ಉಪ್ಪಿಟ್ಟಲ್ಲೂ ತರಕಾರಿ ಹಾಕಿ ಮಾಡ್ಕೋಬೋದು. ನಾನು ತರಕಾರಿ ಹಾಕಿ ಮಾಡ್ಕೊಂಡಿದ್ದೀನಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.